ಬಿಗ್ ಬಾಸ್ ಸೀಸನ್ ಹನ್ನೊಂದು ಬಹಳ ಅದ್ಧೂರಿಯಾಗಿ ಮೂಡಿಬರುತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು ಹದಿನೇಳು ಜನ ಇದ್ದಾರೆ. ಅದರಲ್ಲಿ ಕೆಲವರು ಸ್ವರ್ಗದಲ್ಲಿ ಇದ್ದಾರೆ, ಇನ್ನು ಕೆಲವರು ನರಕದಲ್ಲಿ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಒಂಟಿ ಸಲಗ ಲಾಯರ್ ಜಗದೀಶ್ ಅವರ ಅಬ್ಬರ ಹೆಚ್ಚಾಗಿದೆ. ಜಗದೀಶ್ ಅವರ ಪ್ರೋಮೋಗಳು ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗುತ್ತಿದೆ. ಇತ್ತೀಚೆಗೆ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರನ್ನೂ ಎದುರು ಹಾಕ್ತಾ ಜಗಳ ಮಾಡಿಕೊಂಡಿದ್ದರು. ನಾನು ಒಂಟಿ ಸಲಗ, ನೀವೆಲ್ಲ ಕಿತ್ತು ತಿನ್ನುವಂತಹ ನರಿಗಳು, ತೋಳಗಳು ಎಂದು ಎಲ್ಲರ ಮುಂದೆ ಗರ್ಜಿಸಿದ್ದಾರೆ. ಸದ್ಯ ಕ್ಯಾಪ್ಟನ್ ಆಯ್ಕೆಯಲ್ಲಿ ಅಸಮಾಧಾನಗೊಂಡ ಲಾಯರ್ ಜಗದೀಶ್ ಅವರು ಮನೆಯಿಂದ ಹೊರಗೆ ಹೋಗುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ನೀಡಿದ್ದ ಮೈಕ್ ತೆಗೆದಿಟ್ಟು ಬಿಗ್ ಬಾಸ್ ಮನೆಯಿಂದ ಹೊರನಡೆಯಲು ಸಿದ್ಧರಾಗಿದ್ದಾರೆ. ಹೀಗೆ ಲಾಯರ್ ಜಗದೀಶ್ ಅವರು ನರಕ ನಿವಾಸಿಗಳ ಮುಂದೆ ಹೋಗಿ, ನನ್ನ ಕಣ್ಣ ಮುಂದೆ ನನಗೆ ಅನ್ಯಾಯವಾದಾಗ ನಾನು ಹೇಗೆ ಸುಮ್ಮನಿರಲಿ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಜಗದೀಶ್ ಅವರು ಮಾಡಿದ್ದು ಸರಿಯಾ ತಪ್ಪಾ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.